ಹಾಯ್, ಇವತ್ತು ನನ್ನ ಫ್ರೆಂಡ್ ಅವ್ರ ಮನೆಗೆ ಮೈಸೂರಿಗೆ ಬಂದಿದ್ದೀನಿ. ಒಳಗಡೆ ಹೋಗೋಣ ಬನ್ನಿ, ಹೇಗಿದೆ ಅವ್ರ ಮನೆ ಅಂತ ತೋರಿಸ್ತೀನಿ. ತುಂಬಾ ಚೆನ್ನಾಗಿ ಕಟ್ಸಿದ್ದಾರೆ ಮನೆ, ಹೊಸ್ದಾಗಿ ಕಟ್ಸ್ ಕಟ್ಸಿರೋದು. ರಚನಾ ಎಲ್ಲ ಆಟ ಆಡ್ತಾ ಇದ್ದಾಳೆ ಕಾರ್ ಹತ್ರ. ಮಣ್ಣೆಲ್ಲ ಇತ್ತು ಆಚೆ. ಅದು ತುಂಬ ಚೆನ್ನಾಗಿರುತ್ತೆ ಈ ಜಾಗದಲ್ಲಿ, ಚೆನ್ನಾಗಿರೋ ಜಾಗದಲ್ಲಿ ಮನೆ ಕಟ್ಟಿದ್ದಾರೆ. ತುಂಬಾ ಮನೆ ಕಮ್ಮಿ. ಹಾಗೆಯೇ ಕುಂಕುಮ ಎಲ್ಲ ಕೊಟ್ಟರು. ಫೈನಲಿ ಹೊರಟಿದ್ದೀವಿ ಈಗ. ಈ ನನ್ನ ಪಕ್ಕ ಕೂತಿದ್ದಾಳಲ್ಲ ಇವಳೇ ಮೈತ್ರ, ಇವ್ರ ಮನೆಗೆ ಬಂದಿರೋದು. ಕುಂಕುಮ ಎಲ್ಲ ಕೊಟ್ಟರು, ಚೆನ್ನಾಗಿ ಮಾತಾಡಿದ್ರು ಆಂಟಿನೂ. ತುಂಬ ಚೆನ್ನಾಗಿ ಎಲ್ಲರ ಜೊತೆನೂ ಹೊಂದ್ಕೋತಾರೆ ಅವರೂ. ಕುಂಕುಮ ಎಲ್ಲ ಕೊಟ್ಟರು. ಫೈನಲಿ ನಾವು ಹೊರಟಿದ್ದೀವಿ ಈಗ. ಎಲ್ಲಿಗೆ ಹೋಗಬೇಕು ಅಂತ ಏನು ಪ್ಲ್ಯಾನ್ ಇಲ್ಲ, ಸುಮ್ಮನೆ ಹೊರಟಿದ್ದೀವಿ. ನೋಡೋಣ ಎಲ್ಲಿಗೆ ಕರ್ಕೊಂಡು ಹೋಗ್ತಾರೆ ಅಂತ. ನೋಡಿ, ಕುಂಕುಮ ಎಲ್ಲ ತೊಗೊಂಡಾಯಿತು. ಮೈತ್ರ ಇವರ ಅಮ್ಮ ನನಗೆ ಈಗ ಕುಂಕುಮ ಕೊಡ್ತಾ ಇರೋದು. ತಿಂಡಿ ಎಲ್ಲ ಚೆನ್ನಾಗಿ ಮಾಡಿದರು. ಫೈನಲಿ ಈಗ ಹೊರಟಿದ್ದೀವಿ. ಇವಳು ಮೈತ್ರ, ರಚನಾ, ಧನ್ವಿತಾ ಎಲ್ಲ ಕೂತಿದ್ದಾರೆ ಕಾರಲ್ಲಿ, ನಮ್ಮ ಮನೆಯವರು ಹಾಗೆಯೇ ಮೈತ್ರ ಅವರ ಹಸ್ಬೆಂಡು.
ಹಾಂ, ಎಲ್ಲೆಲ್ಲಿ ಹೋಗ್ಬೇಕು ಸರ್ ಈಗ? ಬೆಟ್ಟಕ್ಕೂ
ಈಗ ವಿಷ್ಣುವರ್ಧನ್ ಸ್ಮಾರಕ ಅಂದರೆ ವಿಷ್ಣುವರ್ಧನ್ ಅವರ ಸ್ಟ್ಯಾಚು ಇದೆ ಅಲ್ಲಿ, ತುಂಬಾ ಚೆನ್ನಾಗಿದೆ ಅಂತ ಹೇಳಿದ್ರು.
ಹಂಗೋದ್ರೆ ನಂಜನಗೂಡ್ಗೆ ಹೋಗ್ಬೋದು. ಹಂಗೋದ್ರೆ ನಂಜನಗೂಡು ಅಣ್ಣ, ಆ ಕಡೆ ಭೂತ್ಪುರ್.
ನೋಡೋಣ ಬನ್ನಿ ಹೇಗಿದೆ ಒಳಗಡೆ ಅಂತ.
ಹ್ಞೂ,
ನಾನು ಫಸ್ಟ್ ಟೈಮ್ ಬರ್ತಾ ಇರೋದು ಇಲ್ಲಿ. ತುಂಬ ವಿಷ್ಣುವರ್ಧನ್ ಸರ್ ಸರ್ ಅವರ ಫೋಟೋಸ್ ಇತ್ತು.
ನಂಜನಗೂಡು ಹತ್ರ.
ತುಂಬಾ ಚೆನ್ನಾಗಿ ಆ್ಯಕ್ಟಿಂಗ್ ಎಲ್ಲ ಮಾಡ್ತಾಯಿದ್ರು ಅಲ್ವಾ. ಫೋಟೋಸ್ ನೋಡ್ಬೋದು ಯಾವ ಥರ ಎಲ್ಲ ಆಚೆ ಕಡೆ ಹಾಕಿದ್ದಾರೆ ಅಂತ. ಆಚೆ ಹೊರ್ಗಡೆನೂ ಅಷ್ಟೇ ತುಂಬ ಗ್ರೀನಾಗಿ ಚೆನ್ನಾಗಿತ್ತು. ನೋಡೋಣ, ಒಳಗಡೆ ಹೋಗ್ತಾ ಇದ್ದೀನಿ. ಒಳಗಡೆ ಏನೇನಿದೆ, ಯಾವ ಥರ ಇದೆ, ಅವ್ರ ಸ್ಟ್ಯಾಚು ಯಾವ ಥರ ಇದೆ ಅಂತ ತೋರಿಸ್ತೀನಿ ನೋಡಿ. ಹೋಗ್ತಾನೆ ಪ್ರತಿಯೊಂದು ಫೋಟೋಸು ಇಟ್ಟಿದ್ದಾರೆ ವಿಷ್ಣುವರ್ಧನ್ ಸರ್ ಅವ್ರದ್ದು. ಒಂದು ಸಿನಿಮಾನೂ ಬಿಟ್ಟಿಲ್ಲ, ಎಲ್ಲ ಸಿನಿಮಾದಲ್ಲಿ ಯಾವ್ಯಾವ ಥರ ಆ್ಯಕ್ಟ್ ಮಾಡಿದ್ದಾರೆ ಎಲ್ಲ ಥರ ಫೋಟೋಸು ಇಟ್ಟಿದ್ದಾರೆ. ನೋಡಿ, ಈಗ ಹೊರಗಡೆ ಬಂದಿದ್ದೀನಿ. ತುಂಬಾ ಚೆನ್ನಾಗಿ ಮ ನೋಡಿ ಕೆಲವೊಂದು ಲೈನ್ಸ್ ಎಲ್ಲ ಹಾಕಿದ್ದಾರೆ, ಅವ್ರ ಫಿಲಮ್ ಡೈಲಾಗ್ಸ್ನ ಎಲ್ಲ ಹಾಕಿದ್ದಾರೆ. ತುಂಬ ಇಷ್ಟ ಆಯಿತು ನನಗೆ ಇದನ್ನೆಲ್ಲ ಓದಿ. ಎಲ್ಲ ಕಡೆಯೂ ಈ ಥರ ಒಂದೊಂದು ಲೈನ್ಸ್ ಹಾಕಿದ್ದಾರೆ, ತುಂಬಾ ಖುಷಿ. ಅವನು ಓದೋಕ್ಕೇ ಒಂಥರ ಒಂದು ಸ್ವಲ್ಪ ಖುಷಿ ಅನಿಸುತ್ತೆ. ನೋಡಿ, ಇದು ಸ್ಟ್ಯಾಚು. ನಾನು ನಿಮಗೆ ಕಣ್ಣು ತೋರಿಸ್ತೀನಿ ಅವ್ರದ್ದು ಯಾವ ಥರ ಸ್ಟ್ಯಾಚುದಲ್ಲಿ ನಿಜವಾದ ಕಣ್ಣು ಅನ್ನೋ ಥರನೇ ಕಾಣಿಸುತ್ತೆ, ನೋಡ್ಬೋದು. ತುಂಬಾ ಚೆನ್ನಾಗಿದೆ. ವಿಷ್ಣುವರ್ಧನ್ ಸರ್ ಅವರೇ ಅನ್ನಿಸ್ಬೇಕು, ಅಷ್ಟು ಚೆನ್ನಾಗಿ ಸ್ಟ್ಯಾಚು ಮಾಡಿದ್ದಾರೆ. ಹೊರಗಡೆ ಹೋಗ್ತಾ ಇದ್ದೀವಿ ಈಗ, ಮನೆ ಹತ್ರ ಹೋಗಬೇಕು ಅಂದ್ಕೊಂಡ್ವಿ. ಹಾಗೆಯೇ ವಿಷ್ಣುವರ್ಧನ್ ಸರ್ ಅವ್ರದ ಇದು ಕಾರೆಲ್ಲ ಇದೆ ಅವ್ರದ್ದು ಯೂಸ್ ಮಾಡಿರೋದು ಅಂತ ಹೇಳಿದ್ರು. ಹಾಗೆ ನೋಡ್ಕೊಂಬರೋಣ ಅಂತ ಅಲ್ಲಿಂದ ಹೊರಟ್ವಿ. ನೋಡ್ಬೋದು ಸ್ಟ್ಯಾಚು ಮುಂದ್ಗಡೆ ಎಲ್ಲ ನೀರು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ, ಫ್ಲವರ್ಸ್ ಹಾಗೇನೆ ಎಲ್ಲ ಬಿಟ್ಟಿತ್ತು. ಒಂದು ಸ್ವಲ್ಪ ಇಷ್ಟ ಆಯಿತು ನನಗೆ ಈ ಥರ ಪ್ಲೇಸು.
ಎಲ್ಲ ಫೋಟೋ ಎಲ್ಲ ತಕ್ಕೋತಾ ಇದ್ರು. ಮೈಸೂರು ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡಿದ್ದೆ ಮೈಸೂರಿಗೆ ಬಂದು. ನೋಡೋಣ, ಈ ಕಾರೆಲ್ಲ ನೋಡಿಕೊಂಡು ಹೋಗೋಣ ಅಂದ್ಕೊಂಡಿದ್ದೀವಿ. ನೋಡಿ, ಇದು ವಿಷ್ಣುವರ್ಧನ್ ಸರ್ ಅವರ ಕಾರು, ತುಂಬ ಹಳೆಯದು. ಆವಾಗಲೇ ಕಾರೆಲ್ಲ ಯೂಸ್ ಮಾಡ್ತಾಯಿದ್ರು. ತುಂಬ ಚೆನ್ನಾಗಿದೆ ಕಾರು. ಫೈನಲಿ ಈಗ ಹೊರಟಿದ್ದೀವಿ. ಅಷ್ಟ್ರ ಮಧ್ಯದಲ್ಲಿ ನಮ್ಮ ಮನೆಯವರು ಈ ಒಂದು ಸತಿ ಬಂದಿದ್ರಂತೆ. ಮೈಸೂರು ಪಾಕು ರೆಡಿ, ಇಲ್ಲೇ ರೆಡಿ ಮಾಡ್ತಾರಂತೆ ಮೈಸೂರು ಪಾಕು ನಮ್ಮ ಕಣ್ಣೆದುರುಗೇನೆ. ಹಾಗಾಗಿ ತುಂಬ ಚೆನ್ನಾಗಿರುತ್ತೆ ಇಲ್ಲಿ ಸ್ವೀಟ್ ಅಂತ ಹೇಳಿದ್ರು. ಒಳಗಡೆ ಬಂದಿದ್ದೀವಿ, ನೋಡ್ಬೋದು ಯಾವ ಥರ ರೆಡಿ ಮಾಡ್ತಾ ಇದ್ದಾರೆ ಸ್ವೀಟ್ನ ಅಂತ. ಮೈಸೂರು ಪಾಕಿದು ಅಲ್ಲೇ ರೆಡಿ ಮಾಡ್ತಾರೆ. ನಾನು ಒಂದು ಸ್ವಲ್ಪ ಟೇಸ್ಟ್ ಎಲ್ಲ ಮಾಡಿದೆ. ಡ್ರೈ ಫ್ರೂಟ್ಸ್ ಲಡ್ಡು, ಮಿಕ್ಚರು ಪ್ರತಿಯೊಂದನ್ನು ಸೇಲ್ ಮಾಡ್ತಾಯಿದ್ರು. ಎಲ್ಲನೂ ಇಲ್ಲೇ ರೆಡಿ ಮಾಡ್ತಾರೆ ನಮ್ಮ ಕಣ್ಣೆದುರಿಗೇನೆ. ನಾನು ಒಂದು ಸ್ವಲ್ಪ ಎಲ್ಲ ಬೈ ಮಾಡಿದೆ. ಫೈನಲಿ ನಮ್ಮ ಲಡ್ಡು ನಾನು ಮೈಸೂರು ಪಾಕ್ ತೊಗೊಂಡ್ವಿ. ಅಲ್ಲೇ ರೆಡಿ ಮಾಡ್ತಾರೆ. ಫ ಮೈಸೂರು ಪಾಕೆಲ್ಲ ತೊಗೊಂಡು ಈಗ ಕಾರಲ್ಲಿ ಹೋಗ್ತಾ ಇದ್ದೀವಿ. ಈಗ ಚಾಮುಂಡಿ ಬೆಟ್ಟಕ್ಕೆ ಹೋಗೋಣ ಅಂದ್ಕೊಂಡಿದ್ದೀವಿ. ಚಾಮುಂಡಿ ಬೆಟ್ಟ ನೋಡಿ ತುಂಬ ದಿನಗಳಾಗೋಯ್ತು. ಅಲ್ಲಿ ಹೋಗೋಣ ಅಂದ್ಕೊಂಡಿದ್ವಿ. ಹೋದ ಸತಿ ಬಂದಿದ್ದಾಗೂ ದರ್ಶನ ಆಗಿರಲಿಲ್ಲ. ಈ ಸತಿ ಹೋಗೋಣ, ದರ್ಶನ ಆಗುತ್ತಾ ಅಂತ ನೋಡೋಣ. ಈ ಸತಿ ಸೊ ಸಂಡೇ ಬೇರೆ ಬಂದಿರೋದು, ಸಂಡೇ ನಾನು ಬ ಹೋಗ್ತಾ ಇರೋದು. ಸಂಡೇ ಬೇರೆ ಇದೆ, ರಶ್ ಇರುತ್ತೋ ಏನೋ ನೋಡಬೇಕು. ನೋಡಿ, ನಮ್ಮ ರಚನಾ ತುಂಬ ಖುಷಿಯಾಗಿ ಹೋಗಿದೆ. ದೇವ್ರ ದರ್ಶನ ಮಾಡೋಣ ಅಂತ ಹೊರಟ್ವಿ. ನೋಡಿ, ಚಾಮುಂಡೇಶ್ವರಿ ಅಮ್ಮನವರು ತುಂಬಾ ರಶ್ ಇತ್ತು. ಯಾವತ್ತೂ ಈ ದೇವಸ್ಥಾನ ರಶ್ ಇರಲ್ಲ ಅನ್ನಂಗಿಲ್ಲ, ದೇಶ್ ಯಾವಾಗಲೂ ರಶ್ ಇರುತ್ತೆ. ಆಚೆ ಕಡೆನೇ ಕೈ ಮುಕ್ಕೊಂಡು ನಮಸ್ಕಾರ ಮಾಡಿಕೊಂಡು ಹೊರಟ್ವಿ. ತುಂಬ ರಶ್ ಇರೋದ್ರಿಂದ ತುಂಬ ಲೇಟಾಗಿ ಹೋಗುತ್ತೆ. ನೆಕ್ಸ್ಟ್ ರಚನಾ ಸ್ಕೂಲ್ ಇರೋದ್ರಿಂದ ಹಾಗೇ ಹೊರಟ್ವಿ. ನೋಡಿ, ನಮ್ಮ ಲಡ್ಡು ಯಾವ ಥರ ಆಟ ಆಡ್ತಾ ಇದ್ದಾಳೆ ಅಂತ. ತುಂಬ ಖುಷಿಯಾಗಿ ಹೋಗಿದೆ ಇವಳಿಗೆ. ಕಾರಲ್ಲಿ ಕೂತ್ಕೊಂಡು ಎಲ್ಲರಿಗೂ ಬಾಯ್ ಮಾಡಿಕೊಂಡು ಹೋಗ್ತಾ ಇದ್ಲು. ಓಕೆ, ಇವತ್ತಿನ ವ್ಲಾಗ್ಸು ಮಿನಿ ವ್ಲಾಗ್ಸ್ ಸಿಂಪಲಾಗಿ ಮಾಡಿದ್ದೆ. ಇವತ್ತಿನ ವ್ಲಾಗ್ ಇಷ್ಟ ಆಗಿದ್ದರೆ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ. Thank you so much. ನಾನು ಹಾಕೋ ವಿಡಿಯೋಸ್ ಏನಾದರೂ ನಿಮ್ಗೆ ಇಷ್ಟ ಆದರೆ ಕಮೆಂಟ್ ಮೂಲಕ ತಿಳಿಸಿ, ನಾನು ನೆಕ್ಸ್ಟ್ ವಿಡಿಯೋ ಹಾಕ್ತಾ ಹೋಗ್ತೀನಿ. Okay, take care, bye bye.